ಹಾಯ್ ಹಲೋ ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಅಥವಾ ಮಲ್ಲಪ್ಪ ಜೋತಾರವರು. ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹೊಂದಿಸ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳನ್ನು ಬರ್ತಾ ಇದ್ದಾವೆ.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ.
ಏನು ಇದೇ ಡಿಸೆಂಬರ್ 16ನೇ ತಾರೀಕು ಇವತ್ತ ನಾವು ಈ ಚಳಿಗಾಲ ಅಧಿವೇಶನ ಏನು ಬೆಳಗಾವಿ ಪ್ರಾರಂಭ ಆಗೈತಿ. ಇವತ್ತು ನಾವು ಒಳಗೆ ಸೇರ್ಬೇಕಂತ ಕರ್ನಾಟಕ ರಾಜ್ಯ ಏಕೀಕರಣದಲ್ಲಿ ಒಂದು ಹೋರಾಟ ಮಾಡತ್ತು. ಇವತ್ತು ಕೂಡ ಇಲ್ಲಿ ನಾವು ರಾಮದುರ್ಗ ತಾಲೂಕಿನ ನಮ್ಮ ಜಗದೀಶ್ ದೇವರೆಡ್ಡಿ ಅವರು ತಾಲೂಕಾ ಅಧ್ಯಕ್ಷರು ಮತ್ತು ಇನ್ನೊಬ್ಬರು ಅಧ್ಯಕ್ಷರು ಶಿವಾನಂದ ದೋಡವಾಡ್ ಮತ್ತು ಎಲ್ಲ ನನ್ನ ತಾಲೂಕಿನ ಮುಖಂಡರೆಲ್ಲ ಕೂಡಿ ಸೇರಿ ಇವತ್ತ ನಾವು ಕೂಡ ಇವತ್ತು ರಾಮದುರ್ಗದಿಂದ ಸಾವಿರಾರು ಸಂಖ್ಯೆಯೊಳಗೆ ರೈತರ ಭಾಗವಹಿಸ್ತು. ಯಾಕಪ್ಪ ಅಂತಂದ್ರ ಇವತ್ತು ಇದು ರೈತರದ ದೊಡ್ಡ ಜ್ವಲಂತ ಸಮಸ್ಯೆಗಳದಾವ. ಈ ಪ್ರವಾಹ, ಬರಗಾಲ, ಅತಿವೃಷ್ಟಿ ಮತ್ತು ಎಲ್ಲಾ ಸಂಕಷ್ಟದಿಂದ ಯಾವುದು ಕೂಡ ಪರಿಹಾರ ಸರಿಯಾಗಿ ಬಂದಿಲ್ಲ, ಬೆಳೆ ವಿಮೆ ಕೂಡ ಬಂದಿಲ್ಲ. ರೈತರ ಇವತ್ತು ಸಂಪೂರ್ಣ ಸಾಲ ಮನ್ನಾ ಮಾಡಬೇಕಾಗಿತ್ತು, ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿಲ್ಲ. ಅದೇ ರೀತಿಯಾಗಿ ಕಬ್ಬು ಬೆಳೆಗಾರ ಸಮಸ್ಯೆ ಕೂಡ ಬಹಳಷ್ಟು ತಾಂಡವಾಡ್ತಾ ಇದೆ. ಬರೇ 10 ವರ್ಷದಿಂದ ಅದ ರೇಟ್ ತಗೋತು, ನಮಗೂ ರೇಟ್ ಡಬಲ್ ಆಗ್ಬೇಕು ಅನ್ನುವಂಥದ. ಸರ್ಕಾರ 1 ಟನ್ ಕಬ್ಬಿಗೆ 5,000 ರೂಪಾಯಿ ಟ್ಯಾಕ್ಸ್ ಹೋಗ್ತೈತಿ, ಅದ್ರೊಳಗಿಂದ 2,000 ರೂಪಾಯಿ ಕೊಡ್ಲೇಬೇಕು. ಕರೆಂಟ್ ಕೂಡ ಇವತ್ತ ಹಗಲಿ ಏನು 7 ತಾಸು ಕೊಡ್ತಾರೋ ಇದು ರೈತರಿಗೆ ಸಾಲುದಿಲ್ಲ. ನಾವು ಕೂಡ ರಾತ್ರಿ ಡ್ಯೂಟಿ ಮಾಡ್ಬೇಕಾಗೈತಿ, ಹಗಲಿ ತ್ರಿಪೀಸ್ 12 ತಾಸು ಕೊಡ್ಬೇಕು ಮತ್ತ ಸಿಂಗಲ್ ಪೇಸ್ ಕೊಡ್ಬೇಕು ಅನ್ನುವಂತ ಈಗ ಹಲವಾರು ರಾಜ್ಯದ ನೀರಾವರಿ ಯೋಜನೆಗಳು ಇರ್ಬೋದು, ಎಲ್ಲಾ ಜ್ವಲಂತ ಸಮಸ್ಯೆಗಳು ಇಟ್ಟುಕೊಂಡು ಇದೇ ಡಿಸೆಂಬರ್ 16 ತಾರೀಕ ಲಕ್ಷ ಸಂಖ್ಯೆಯಲ್ಲಿ ಈ ರಾಜ್ಯದ ರೈತರು, ವಿಶೇಷವಾಗಿ ಬೆಳಗಾವಿ ಭಾಗದ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಬೇಕಂತೇಳಿ ನಾವು ಈಗೆಲ್ಲ ಕೂಡ ಹಳ್ಳಿ ಹಳ್ಳಿ ಪ್ರಯತ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಅದಕ್ಕೆಲ್ಲ ಸಹಕರಿಸಬೇಕು. ಈಗ ಈ ಕಾರ್ಯಕ್ರಮ ಉದ್ದೇಶಿಸಿ ಶಿವಾನಂದ ಅವರು ಕೂಡ ಮಾತಾಡ್ತಾರೆ.
ಇವತ್ತಿನ ದಿವಸ ನಾಳೆ ದಿವಸದಿಂದ ಅಧಿವೇಶನ ಪ್ರಾರಂಭ ಆಗ್ತೈತಿ. ಆದ ಕಾರಣ ನಮ್ಮ ಅಧ್ಯಕ್ಷರು ಇವತ್ತಿನ ದಿವಸ ನಮ್ಮ ತಾಲೂಕಿಗೆ ಬಂದಿದಾರ. ಯಾರು 1000 ಟನ್ ಬೆಳಿತಾರ, ಯಾರು 500 ಟನ್ ಬೆಳಿತಾರ, ಯಾರು ಸ್ವಾಭಿಮಾನಿ ರೈತರದಾರಲ್ಲ ಅವ್ರ ಹತ್ತಿರ ನಾವು ಇವತ್ತಿಗೆ ಹೋಗ್ತಾ ಇದ್ದೀವಿ, ಅಧ್ಯಕ್ಷರ ಜೊತೆಗೇನೆ ಹೋಗ್ತಾ ಇದ್ದೀವಿ. ತಾವು ಕೂಡ ಈ ಹೋರಾಟದೊಳಗೆ ಭಾಗವಹಿಸ್ರಿ. ಈ ಮಂಡ ಸರ್ಕಾರ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಸುಮಾರು 10 ವರ್ಷದಿಂದ ಇದೇ ರೇಟ ನಮಗ್ ಕೊಡಾಕತ್ತಿದಾವ. ಇದೇ ರೇಟ್ನೊಳಗ ನಮಗ ಈ ಒಕ್ಕಲ್ತನ, ಈ ರೈತಿಕೆ ಮಾಡೋದು ಬಹಳ ಕಷ್ಟ ಆಗಾಕತ್ತೈತಿ. ಮುಂಬರುವ ದಿನಮಾನಗಳೊಳಗ ಇದೇ ಪರಿಸ್ಥಿತಿ ಮುಂದುವರೆದ್ರೆ ನಮಗ ಈ ಒಕ್ಕಲ್ತನ ಮಾಡಕ್ ಆಗಂಗಿಲ್ಲ.
ಈ ರೈತರು ಇಲ್ಲ ಅಂದ್ರೂ ಕೂಡ ಟಾಟಾ ಬಿರ್ಲಾ ನಮಗ ಅನ್ನ ಹಾಕ್ತಾರ ಅನ್ನುವಂತ ಒಂದ ಈ ಎರಡು ಸರ್ಕಾರಕ್ಕೆ ಒಂದು ಭ್ರಮೆ ಹಿಡ್ದತ್ತಿ. ಆ ಭ್ರಮೆ ಸುಳ್ಳೈತಿ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತೇನು ಹಿಂದೆ ನಮ್ಮ ಹಿರಿಯರೇನು ಶಾಸ್ತ್ರ ಮಾಡಿದಾರಲ್ಲ, ಅದಷ್ಟೇ ಸತ್ಯ ಐತಿ. ಇವತ್ತಿನ ದಿವಸ ನಮ್ಮ ಎಲ್ಲ ಮುಖಂಡರು ಸೇರಿ ಕ್ಯಾಸ ಯಾರ ರೈತರದಾರಲ್ಲ, ಆ ರೈತರ ಮನೆ ಬಾಗಿಲಿಗೆ ಹೋಗಿ ತಾವು ಕೂಡ ಈ ಹೋರಾಟದೊಳಗೆ ಭಾಗವಹಿಸ್ರಿ, ಹೆಚ್ಚಿನ ಲಾಭ ನಿಮಗೂ ಕೂಡ ಐತೆ ಅಂತ ಹೇಳಿ ನಾವು ಹಳ್ಳಿ ಹಳ್ಳಿಯನ್ನ ಸುತ್ತುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ ಇವತ್ತ. ಅದೇ ರೀತಿಯಾಗಿ ಅಧ್ಯಕ್ಷರೇನು ಕರೆ ಕೊಟ್ಟಿದಾರಲ್ಲ, ಆ ಹೋರಾಟಕ್ಕ ನಾವು ಹೆಚ್ಚಿನ ಸಂಖ್ಯೆ ಒಳಗೆ ಹೋಗಿ ಅಧ್ಯಕ್ಷರ ಶಕ್ತಿಯನ್ನು ಬಲಪಡಿಸ್ತೀವಿ. ಪ್ರಾಮಾಣಿಕವಾಗಿ ನಾವು ಎಲ್ಲ ರೈತರು ಕೂಡ ಆ ಅಧಿವೇಶನಕ್ಕೆ ನಾವೆಲ್ಲ ಹೋಗ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರೈತ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ರೈತ ವಿರೋಧಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ, ರೈತರ ಸಾಲ ಮನ್ನಾ ಮಾಡದಂತ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ.
ಈ ರಾಜ್ಯಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಒಂದು ಅಪಾರವಾಗಿರ್ತಕ್ಕಂಥ ಕೊಡುಗೆ. ಈಗ ತಾನೇ ಹಿರಿಯರಾಗಿರ್ತಕ್ಕಂಥ HK Patilji ಅವರು ಮಾತನಾಡ್ತಾ ಹೇಳಿದರು, ರಾಜ್ಯದ ಮುಖ್ಯಮಂತ್ರಿಗಳಾಗಿ, ಹಣಕಾಸಿನ ಸಚಿವರಾಗಿ ನೀರಾವರಿ ಕ್ಷೇತ್ರ ಇರ್ಬೋದು, ಗ್ರಾಮೀಣ ಭಾಗಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಉತ್ತರ ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ಅವರು ಸ್ಮರಣೆ ಮಾಡಿದರು. ಜನಾನುರಾಗಿಯಾಗಿ ಅವರದೇ ಆದಂಥ ಒಂದು ಉತ್ಕೃಷ್ಟ ರಾಜಕಾರಣವನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು. ನಾನು ಕೂಡ ಶಾಸಕ ಆಗುವ ಮುನ್ನ, ರಾಜ್ಯಾಧ್ಯಕ್ಷ ಆಗುವ ಮುನ್ನ, ರಾಜ್ಯಾಧ್ಯಕ್ಷ ಆದಮೇಲೂ ಸಹ SM ಕೃಷ್ಣಾಜಿ ಅವ್ರನ್ನ ಹಲವಾರು ಬಾರಿ ಭೇಟಿ ಮಾಡಿ ಅವರೊಂದು ಆಶೀರ್ವಾದವನ್ನು ಕೂಡ ಪಡೆದುಕೊಂಡಿದ್ದೆ. ಅವರ ಮಾರ್ಗದರ್ಶನವನ್ನು ಕೂಡ ಆಗಾಗ ಭೇಟಿ ಮಾಡಿ ಪಡೆದುಕೊಳ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೆ ನಾನು. ಅವ್ರನ್ನ ಭೇಟಿ ಮಾಡಿದಾಗ ಒಂದು ರೀತಿ ನಮಗೆ ರೋಮಾಂಚನ ಆಗ್ತಾ ಇತ್ತು. ನಮ್ಮಲ್ಲೂ ಕೂಡ ಇನ್ನೂ ಹೆಚ್ಚು ಒಂದು ಕೆಲಸ ಮಾಡ್ತಕ್ಕಂಥ ಒಂದು ಉತ್ಸಾಹ ನಮ್ಮಲ್ಲೂ ಕೂಡ ಚಿಮ್ಮೋ ರೀತಿಯಲ್ಲಿ ಆ ರೀತಿ ನಮಗೆ ಬೆನ್ನು ತಟ್ಟಿ ನಮಗೆ ಸಲಹೆಗಳನ್ನು ಕೂಡ ನೀಡ್ತಾ ಇದ್ರು.
ಅಂತ ಒಬ್ಬ ಮಹಾನ್ ನಾಯಕ ಇವತ್ತು ನಮ್ಮಿಂದ ಅಗಲಿದ್ದಾರೆ.
ಆದ ಆಚಾರ್ಯ ಶ್ರೀ ಗುಂಡಲ್ ನಂದಿಜಿ ಮುನಿ ಮಹಾರಾಜ್ ಮಾಡ್ತಾ ಇದ್ದಾರೋ ಅದು ನಮ್ಗೆ ಹೆಮ್ಮೆ ಇದೆ. ಈಗಾಗಲೇ ಮಹಾರಾಷ್ಟ್ರದಾಗ ಕೂಡ ನಿಗಮ ಮಂಡಳಿ ಆಗಿದೆ ಸ್ವಾಮೀಜಿ, 500 ಕೋಟಿ ಅದಕ್ಕೆ ಫಂಡ್ಗಳು ಕೊಟ್ಟಿದ್ದಾರೆ. ಆ ತಕ್ಕ ನಮ್ಮ ಕರ್ನಾಟಕದಾಗ ಕೂಡ ನಿಗಮ ಮಂಡಳಿ ಆಗಬೇಕಂತೇಳಿ ಏನ್ ಸ್ವಾಮೀಜಿಯವರು ಬೇಡಿಕೆ ಬೇಡಿದರು, ಅದು ಬಹಳ ಮುಖ್ಯವಾಗಿ ಬೇಡಿಕೆ ಇದೆ. ನಮ್ಮ ಸಮಾಜ ಒಮ್ಮೆ ಈ ನಿಗಮವನ್ನು ಆಯ್ತಂದ್ರ ನಮ್ಮ ಸಮಾಜದಿಂದ ನಮ್ಮ ಅನೇಕ ವಿದ್ಯಾರ್ಥಿಗಳಾಗಲಿ, ಮಹಿಳೆಯರಾಗಲಿ, ರೈತರಾಗಲಿ, ಇವ್ರಿಗೆ ಅನೇಕ ಸೌಲಭ್ಯಗಳನ್ನ ಆ ಇದ್ರಾಗ ಸಿಗ್ತಿರ್ತವ. ಅದಕ್ಕಾಗಿ ಏನು ಒಂದು ಬೇಡಿಕೆ ಮಾಡಿದಾರೆ, ಇದು ಬಹಳ ಮಹತ್ವದ ಬೇಡಿಕೆ ಐತಿ. ಇದು ಬೇಡಿಕೆ ಇಲ್ಲಿ ಪೂರ್ಣ ಆಗಲಿಲ್ಲ ಅಂದ್ರೆ ಇದಕ್ಕಿಂತ ತೀವ್ರ ಹೋರಾಟ ನಾವೆಲ್ಲರೂ ಕೂಡಿ ಮುಂದಿನ ದಿವಸನಾಗ ಮತ್ತೆ ಮಾಡೋಣ ಅಂತೇಳಿ ನಾ ಇಲ್ಲಿ ಹೇಳ್ತೇನೆ. ಯಾಕಂದ್ರೆ ನಮ್ಮ ಎಲ್ಲಾ ಆಚಾರ ಶ್ರೀ ಒಳಗ.
ಅಂತ ಧೀಮಂತ ನಾಯಕ, ಮಾಜಿ ಮುಖ್ಯಮಂತ್ರಿಗಳು, ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್. ಎಂ. ಕೃಷ್ಣರವರು ನಮ್ಮಿಂದ ಇವತ್ತು ಅಗಲಿದ್ದಾರೆ. ಬಹಳ ನೋವು ತರ್ತಕ್ಕಂಥ ಸಂಗತಿ. ನಮಗೆಲ್ಲ ತಿಳಿದಿರೋ ಹಾಗೆ ಮಾನ್ಯ ಎಸ್. ಎಂ. ಕೃಷ್ಣರವರು ಅಜಾತ ಶತ್ರು ಅಂತಲೇ ನಾವು ಕರಿಬೋದು. ಮಾಜಿ ಮುಖ್ಯಮಂತ್ರಿಗಳಾಗಿ, ವಿದೇಶಾಂಗ ಸಚಿವರಾಗಿ, ರಾಜ್ಯಪಾಲರಾಗಿ ತಮ್ಮದೇ ಆದಂಥ ಒಂದು ದೂರದೃಷ್ಟಿತ್ವವನ್ನು ಉಳ್ಳಂಥ ಒಬ್ಬ ಮಹಾನ್ ನಾಯಕ ಸನ್ಮಾನ್ಯ ಎಸ್. ಎಂ. ಕೃಷ್ಣರವರು.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು ಅಥವಾ ದುಃಖನೂ ಅನಿಸ್ಬೋದು. ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ, ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದ್ರು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗರಣೆ. ವಂದನೆಗಳು.